ಚೆಸ್ ವಿಶ್ವಕಪ್ಗೆ ಭಾರತ ಆತಿಥ್ಯ. ಆಗಸ್ಟ್ ಮೂವತ್ತರಿಂದ ನವೆಂಬರ್ ಇಪ್ಪತ್ತೇಳರವರೆಗೂ ಟೂರ್ನಿ ಆಯೋಜಿಸಲಾಗಿದೆ. ಎರಡು ಸಾವಿರದ ಎರಡರಲ್ಲಿ ಮೊದಲ ಬಾರಿಗೆ ಭಾರತವು ಹೈದರಾಬಾದ್ನಲ್ಲಿ ಆಯೋಜಿಸಿದಂಥ ಫಿಡೆ ವಿಶ್ವ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಆನಂದ್ರವರು ಚಾಂಪಿಯನ್ ಆಗಿ ಹೊರಹೊಮ್ಮಿದರು. ನಂತರ ಇಪ್ಪತ್ತ್ಮೂರು ವರ್ಷಗಳ ನಂತರ ಎರಡನೇ ಬಾರಿಗೆ ಭಾರತ ಚೆಸ್ ವಿಶ್ವಕಪ್ಗೆ ಆತಿಥ್ಯ ವಹಿಸಿರುವುದು ಒಂದು ಸಂತೋಷದ ವಿಷಯ. ದಿನಕ್ಕೊಂದು ಸುದ್ದಿ ವಿಚಾರಕ್ಕೆ ನಿಮಗೆಲ್ಲರೂ ಆತ್ಮೀಯ ಸ್ವಾಗತ ಕೋರ್ತಾ, ಈ ದಿನದ ಒಂದು ವಿಶೇಷ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ, ಚೆಸ್ ಎಂಬುದು ಪುರಾತನ ಕಾಲದಿಂದಲೂ ಪ್ರಖ್ಯಾತಿ ಪಡೆದುಕೊಂಡಿರತಕ್ಕಂತಹ ಒಂದು ಚದುರಂಗ ಆಟ. ಇಲ್ಲಿ ಇಬ್ಬರು ಪರಸ್ಪರ ರಣತಂತ್ರವನ್ನು ಎಳೆಯುವುದರ ಮೂಲಕ ತಮ್ಮ ಆಟದ ಚಾಕಚಕ್ಯತೆಯನ್ನು ಹೆಚ್ಚಿಸಿಕೊಳ್ಳುವಂಥ ಒಂದು ಸ್ಪರ್ಧೆ ಅಂದರೆ ಅದು ಚೆಸ್ ಆಗಿರುತ್ತೆ. ಈ ಒಂದು ಕ್ರೀಡೆ ಭಾರತದಲ್ಲಿ ಅನೇಕರು ಪ್ರಸಿದ್ಧ ಚೆಸ್ ಆಟಗಾರರನ್ನು ನಾವು ನೋಡಿರ್ತೇವೆ. ಯಾರಾದರೆ ವಿಶ್ವನಾಥ್ ಆನಂದ್, ಡಿ ಕೆ ಗುಕೇಶ್, ಪ್ರಜ್ಞಾನಂದ, ಕೊನೇರಿ ಹಂಪಿ ಇವರೆಲ್ಲವೂ ಕೂಡ ಪ್ರಪಂಚದಾದ್ಯಂತ ಹೆಸರು ಮಾಡಿರ್ತಕ್ಕಂತಹ ಭಾರತದ ಚೆಸ್ ಕ್ರೀಡಾಪಟುಗಳಾಗಿರ್ತಾರೆ. ಇಷ್ಟೊಂದು ಪ್ರತಿಭೆಗಳಿದ್ದರೂ ಕೂಡ ಭಾರತದಲ್ಲಿ ಇಂತಹ ಒಂದು ಚಾಂಪಿಯನ್ಶಿಪ್ಗೆ ಅವಕಾಶ ಸಿಗದಿರೋದು ದುರಂತವಾಗಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಭಾರತ ವಿಶ್ವ ಚೆಸ್ ಫಿಡೆ ಚೆಸ್ ಚಾಂಪಿಯನ್ಶಿಪ್ಪಿಗೆ ಆಟ ಆಯೋಜಿಸ್ತಿರೋದು ಚೆಸ್ ಆಟಗಾರರ ಮನಸ್ಸಿನಲ್ಲಿ ಹಾಗೂ ಸಂತೋಷವನ್ನು ಉಂಟು ಮಾಡಿದ ಕ್ಷಣ ಎಂದರೂ ತಪ್ಪಾಗಲಾರದು. ಭಾರತವು ಈ ವರ್ಷ ಚೆಸ್ ವಿಶ್ವಕಪ್ ಟೂರ್ನಿ ಆತಿಥ್ಯ ವಹಿಸಲಿದ್ದು, ಅಕ್ಟೋಬರ್ ಮೂವತ್ತರಿಂದ ನವೆಂಬರ್ ಇಪ್ಪತ್ತೇಳರವರೆಗೂ ನಿಗದಿಯಾಗಿದೆ. ಈ ಟೂರ್ನಿ ನಡೆಯುವ ಸ್ಥಳವನ್ನು ಅಧಿಕೃತವಾಗಿ ಪ್ರಕಟಣೆ ಮಾಡಲಿದ್ದೇವೆ ಎಂದು ಫಿಡೆ ಪ್ರಕಟ ತಿಳಿಸಿದ್ದಾರೆ. ಈ ಟೂರ್ನಿಯಲ್ಲಿ ಸುಮಾರು ಇನ್ನೂರ ಆರು ಆಟಗಾರರು ಭಾಗವಹಿಸ್ತಾ ಇದ್ದಾರೆ. ಪ್ರತಿಷ್ಠಿತ ಪ್ರಶಸ್ತಿಯ ಜೊತೆಗೆ ಮೊದಲ ಮೂರು ಸ್ಥಾನ ಪಡೆದವರು ಎರಡು ಸಾವಿರದ ಇಪ್ಪತ್ತಾರರ ಫಿಡೆ ಕ್ಯಾಂಡಿಡೇಟ್ಸ್ ಟೂರ್ನಿಗೆ ಅರ್ಹತೆ ಪಡೆಯಲಿದ್ದಾರೆ. ಭಾರತದಲ್ಲಿ ಎರಡು ಸಾವಿರದ ಎರಡರಲ್ಲಿ ಕೊನೆಯ ಬಾರಿ ಚೆಸ್ ವಿಶ್ವಕಪ್ನ ಆತಿಥ್ಯ ವಹಿಸಿದಾಗ ಹೈದರಾಬಾದ್ನಲ್ಲಿ ಈ ಟೂರ್ನಿ ನಡೆದಿತ್ತು. ಅದರಲ್ಲಿ ವಿಶ್ವನಾಥ್ ಆನಂದ್ ಈ ವರ್ಷದ ಪ್ರಶಸ್ತಿ ಗೆದ್ದುಕೊಂಡಿದ್ದರು. ಟೂರ್ನಿಯು ನಾಕೌಟ್ ಮಾದರಿಯಲ್ಲಿ ನಡೆಯುತ್ತಿದ್ದು, ಸೋಲುವ ಆಟಗಾರರು ಹೊರಬೀಳ್ತಾರೆ ಮತ್ತು ಟೂರ್ನಿಯ ವಿವಿಧ ಮಾದರಿಗಳಲ್ಲಿ ನಡೆಯುತ್ತದೆ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಸಿಂಗಲ್ ಎಲಿಮಿನೇಷನ್ ಮಾದರಿಯನ್ನು ಅನುಸರಿಸಲಾಗುತ್ತದೆ. ಪ್ರತಿಯೊಂದು ಸುತ್ತು ಮೂರು ದಿನ ನಡೆಯುತ್ತೆ. ಎರಡು ದಿನ ಒಂದೊಂದು ಕ್ಲಾಸಿಕಲ್ ಮಾದರಿ ಪಂದ್ಯಗಳಿರುತ್ತವೆ. ಸ್ಕೋರ್ ಸಮನಾದ ಪಕ್ಷದಲ್ಲಿ ಮೂರನೇ ದಿನವೂ ಕೂಡ ಟೈಬ್ರೇಕರ್ ಪಂದ್ಯಗಳಿಗೆ ಮೀಸಲಾಗಿಡಲಾಗಿದೆ ಎಂದು ಫಿಡೆ ತಿಳಿಸಿದೆ. ಅಗ್ರ ಐವತ್ತು ಮಂದಿ ಆಟಗಾರರು ಏನಿರ್ತಾರೋ ಮೊದಲ ಸುತ್ತಿನಲ್ಲಿ ಅವರು ಬೈ ಪಡೆದುಕೊಂಡು ನೇರವಾಗಿ ಎರಡನೇ ಸುತ್ತಿಗೆ ಅರ್ಹತೆ ಪಡ್ಕೊಂಡಿರ್ತಾರೆ. ಇಲ್ಲಿ ಮೊದಲ ಮೂರು ಸ್ಥಾನ ಪಡೆದುಕೊಂಡಂತಹ ಕ್ಯಾಂಡಿಡೇಟ್ಸ್ಗೆ ಕ್ಯಾಂಡಿಡೇಟ್ಸ್ ಟೂರ್ನಿಯ ವಿಜೇತರು ವಿಶ್ವ ಚಾಂಪಿಯನ್ ಚಾಲೆಂಜ್ ಆಗಲಿದ್ದಾರೆ. ಪ್ರಸ್ತುತ ಹಾಲಿ ವಿಶ್ವ ಚಾಂಪಿಯನ್ ಡಿ ಗುಕೆ ಗುಕೇಶ್, ಎರಡು ಸಾವಿರದ ಇಪ್ಪತ್ತ್ಮೂರರ ರನ್ನರ್ ಅಪ್ ಪ್ರಜ್ಞಾನಂದ, ವಿಶ್ವದ ಐದನೇ ಕ್ರಮಾಂಕದ ಆಟಗಾರ ಅರ್ಜುನ್ ಇರಿಗೇಶಿ ಸೇರಿದಂತೆ ದೇಶದ ಅಗ್ರ ಆಟಗಾರರು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿದ್ದಾರೆ. ಈ ಹಿಂದಿನ ಆವೃತ್ತಿಯ ಚಾಂಪಿಯನ್ ವಿಶ್ವದ ಅಗ್ರಮಾನ್ಯ ಆಟಗಾರ ಮ್ಯಾಗ್ನಸ್ ಕಾರ್ಲ್ಸನ್ ಸಹ ಕಣಕ್ಕಿಳಿಯಲಿದ್ದಾನೆಂಬುದು ಸಂತೋಷದ ವಿಷಯವಾಗಿದೆ. ಇದೇ ರೀತಿಯಾಗಿ ನಿಮಗೆ ದಿನಕ್ಕೊಂದು ಮಾಹಿತಿಯನ್ನು ಹಂಚ್ಕೊಳ್ತಾ ಇರ್ತೀನಿ. ಇಷ್ಟು ಮಾಹಿತಿ ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದಗಳು.
ಸಮಾಜದೊಳಗೆ ನಾನು ಏನಾದ್ರು ಕೆಲಸ ಮಾಡ್ಬೇಕು.